ಹಾಸನದ ಒಂದು ಹಳ್ಳಿಯಿಂದ ಬಂದು ಇ ಎಲ್ ಎಸ್ ಕ್ಯಾಬ್ಸ್ ಲಕ್ಸುರಿ ಕಾರ್ ಎಂಬ ಒಂದು ದೊಡ್ಡ ಕನಸನ್ನು ಹೊತ್ತು ಮುನ್ನಡೆಯುತ್ತಿರುವ ಮಾದರಿಯ ವ್ಯಕ್ತಿ ನೂರಾರು ಜನರಿಗೆ ದಾರಿದೀಪವಾದ ಸಮಾಜ ಸೇವಕ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಉಪಾಧ್ಯಕ್ಷರಾದ ಶ್ರೀಯುತ ಸಿಆರ್ ಮಂಜೇಗೌಡರ ಜನ್ಮದಿನದ ಸಂಭ್ರಮಾಚರಣೆ ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಒತ್ತು ಕೊಡುತ್ತಾ ಬರುತ್ತಿರುವ ಮಂಜೇಗೌಡರಿಗೆ ಅವರ ಅಭಿಮಾನಿಗಳು ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ ಹಾಗೂ ಸ್ನೇಹಿತರ ಜೊತೆಗೂ ಕೂಡ ಸರಳವಾಗಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ತಮ್ಮ ಕಚೇರಿಯಲ್ಲೇ ಸರಳವಾಗಿ ಆಚರಿಸಿಕೊಂಡಿದ್ದಾರೆ ಬಂದು ಬಳಗ ಇವರೇನೆ ಅಭಿಮಾನಿಗಳ ಿ ಯಾಕೆಂದ್ರೆ ನಮ್ಮ ಸ್ಟಾಫು ಕೂಡ ಇವತ್ತು ಎಲ್ಲ ನಾವು ಸ್ಟಾಪ್ ಇರೋದ್ರಿಂದಲೇ ನಾವು ಬೆಳೀತಾ ಇರೋದು ಕೆಲಸ ಮಾಡೋ ವ್ಯಕ್ತಿಗಳು ಯಾವತ್ತಿದ್ರೂ ನಮಗೆ ಅನ್ನ ಕೊಡೋ ದೇವ್ರ ಥರ ಯಾಕಂದರೆ ಅವ್ರು ಕೆಲಸ ಮಾಡೋರು ಕೂಡ ನಮ್ಗೆ ಇವತ್ತು ಒಂದು ನಿನ್ನೆ ಎಲ್ಲ ಕೇಕ್ ಕಟ್ ಮಾಡಿ ಪಾಪ ನನ್ನ ಬರ್ತ್ಡೇಗೋಸ್ಕರ ನಾನು ಎಷ್ಟೋ ಬಿಸಿ ಇದ್ರು ಕೂಡ ಆಫೀಸ್ಗೆ ಕರೆದು ಬಂದು ನನಗೆ ಬಂದಾಗ ತಕ್ಷಣ ಬಂದು ಸರ್ ಒಂದು ಎರಡು ನಿಮಿಷ ಅಂತೇಳಿ ಒಂದು ಕೇಕ್ ಕಟ್ ಮಾಡಿ ಒಂದು ಇಶ್ಯೂ ಮಾಡಿ ಒಳ್ಳೊಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ ನಮ್ಮ ಸ್ಟಾಫ್ ಕಡೆಯಿಂದ ಒಂದು ವಾಚ್ ಕೊಟ್ಟಿದ್ದಾರೆ ಮತ್ತು ಈ ಥರ ಹಲವಾರು ಗಿಫ್ಟ್ಗಳೆಲ್ಲ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಧನ್ಯವಾದಗಳು ಹೇಳೋಕ್ಕೆ ಅದು ಎಲ್ ಎಸ್ ಕ್ಯಾಬ್ಸ್ ಅಂದರೆ ಅದು ಲಕ್ಸರಿ ಕಾರ್ಸ್ ಅಂತ ಆ್ಯಕ್ಚುಲಿ ಬಟ್ ಎಲ್ಲರಿಗೂ ಒಂದು ಉದಾಹರಣೆ ಎಲ್ಲಾರ್ಗೂ ಒಂದು ಕೆಲಸ ಅವ್ರಿಗೆ ಕೆಲಸ ಇಲ್ದೋದ್ರಿಗೆ ಒಂದು ಕೆಲಸ ಕೊಟ್ಟಿದ್ದೀವಿ ಬಟ್ ಅವರು ಕಷ್ಟಪಟ್ಟು ನಮಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಕೆಲಸ ಮಾಡಿದ್ರೆ ನಾವು ಒಂದೊಂದು ಸ್ಟೆಪ್ಪು ಮೇಲೆ ಹೋಗೋಕ್ಕೆ ಒಂದು ಉದಾಹರಣೆ ನಮ್ಗೆ ಆಗ್ತಾ ಇದೆ ಬಟ್ ಅವರು ಇರೋದು ಒಂದು ನಮಗೂ ಖುಷಿ ಹ್ಯಾಪಿ ಯಾಕೆಂದರೆ ಇವಾಗ ಅವ್ರು ಒಬ್ಬೊಬ್ರು ಕೆಲಸ ಮಾಡೋದ್ರಿಂದ ಇವತ್ತು ನಾವು ಒಂದೊಂದು ಸ್ಟೆಪ್ ಮೇಲೆ ಹೋಗಿ ಒಂದು ಉದಾಹರಣೆ ನಾವು ಒಂದೊಂದು ಏನೋ ಒಂದು ಹೊಸ ಹೊಸ ಕೆಲಸ ಮಾಡ್ತಾ ಇದ್ದೀವಿ ಒಂದು ಹೊಸ ಹೊಸ ವೆಹಿಕಲ್ ತೊಗೋತಾ ಇದ್ದೀವಿ ಪಾಪ ಎಲ್ಲ ಡ್ರೈವರ್ಸ್ಗಳು ಈಗ ನಮಗೋಸ್ಕರ ಕೆಲಸ ಮಾಡ್ತಾರೆ ಆಗಲೂ ರಾತ್ರಿ ಪಾಪ ನಮ್ಮ ಸ್ಟಾಪು ಅಷ್ಟೇ ನಮ್ಮ ನಮ್ಮ ಥರನೇ ಆಗಲೂ ರಾತ್ರಿ ಕೆಲಸ ಮಾಡಿ ಎಲ್ಲಾನು ನಮಗೆ ರಿಸ್ಕ್ ಇಲ್ಲದೆ ರೀತಿಲಿ ಎಲ್ಲ ಇದು ಮಾಡ್ತಿದ್ದಾರೆ ಇವಾಗಿ ಯುವಕರಿಗೆ ಹೇಳಬೇಕು ಅಂದರೆ ಎಲ್ಲ ಕಷ್ಟಪಡಿ ಚೆನ್ನಾಗಿ ಓದಿ ಮೊದಲನೇದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡಿ ಫಸ್ಟ್ ಅಪ್ಪ ಅಮ್ಮಗೆ ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಅವ್ರು ಏನು ಹೇಳ್ತಾರೆ ಹಿರಿಯರು ಆ ಹಿರಿಯರು ಹೇಳಿದ್ದನ್ನ ಕೇಳ್ಕೊಂಡು ನೀವು ಒಳ್ಳೆ ರೀತಿಲಿ ಒಂದು ಚೆನ್ನಾಗಿ ಓದಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಒಂದು ಐ ಎ ಎಸ್ ಆಫೀಸರ್ ಆಗ್ಬೋದು ಇಲ್ಲಾಂದ್ರೆ ಒಂದು ನಮ್ಮ ಒಂದು ಈಗ ಗೌರ್ಮೆಂಟ್ ಸ್ಕೂಲ್ಗಳಿರ್ತದೆ ಆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಇವತ್ತು ಐ ಎ ಎಸ್ ಆಫೀಸರ್ ಆಗಿದ್ದಾರೆ ಎಕ್ಸಾಂಪಲ್ ರವಿ ಅಣ್ಣ ಇದ್ರು ಡಿ ಕೆ ರವಿ ನಮ್ಮ ಅವರೆಲ್ಲ ಬಂದು ಚೆನ್ನಾಗಿ ಓದಿ ಒಂದು ಒಳ್ಳೆ ಐ ಎ ಎಸ್ ಆಫೀಸರ್ ಆದರೂ ಒಂದು ಬಡ ಕುಟುಂಬದಿಂದ ಬಂದು ಅವರು ಇವತ್ತು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಆ ಥರ ಒಳ್ಳೊಳ್ಳೆ ಕೆಲಸ ಮಾಡಿ ಎಲ್ಲರೂ ಒಳ್ಳೆ ಬಡವರಿಗೆ ನೀವು ಒಂದು ಚೆನ್ನಾಗಿ ಉನ್ನತ ಸ್ಥಾನಕ್ಕೆ ಹೋಗಿ ಬಡ ಜನಗಳಿಗೆ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿ ಈಗ ನಾನು ಒಂದು ಬಡ ಕುಟುಂಬದಿಂದ ಬಂದು ಒಂದು ನಾನು ಇವತ್ತು ಹಗ್ಲು ರಾತ್ರಿ ಕಷ್ಟಪಟ್ಟು ಇವತ್ತು ದೇವ್ರು ನಮಗೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಿದ್ದಾರೆ ನಾವು ಎಲ್ಲ ಬಡವ ಜನಗಳಿಗೆ ಹೆಲ್ಪ್ ಮಾಡ್ತೀವಿ ಈಗ ಎಲ್ಲ ಬಡವ ಎಷ್ಟೋ ಜನಕ್ಕೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರೋಲ್ಲ ಆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ನಾವು ಹೆಲ್ಪ್ ಮಾಡ್ತೀನಿ ಎಲ್ಲ ನೋಡಿ ಹೆಲ್ಪ್ ಮಾಡ್ತೀವಿ ಅಂದರೆ ಎಲ್ಲ ಈಗ ಏನಾಗಿದೆ ಹುಡುಗರುಗಳು ಎಲ್ಲ ಎಲ್ಲಿ ನೋಡಿದ್ರು ಬಾರ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಇವರಿಗೆಲ್ಲ ಇಲ್ಲಿ ಬಾರಲ್ಲಿ ಎಲ್ಲ ಹುಡುಗರುಗಳು ಏನು ಮಾಡ್ತಾರೆ ಓದೋದಿಲ್ಲ ಕಾಲೇಜ್ಗೆ ಹೋಗ್ತೀನಿ ಅಂತ ತಂದೆ ತಾಯಿ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ ಇದೆಲ್ಲ ಬಿಟ್ಬಿಟ್ಟು ತಂದೆ ತಾಯಿ ಗೌರವ ಕೊಟ್ಟು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ಸಾಕಿ ಅವಾಗ ನಿಮಗೆ ಆಟೋಮೆಟಿಕ್ ಆಗಿ ಹುಡಿಕೊಂಡು ಎಲ್ಲ ನಿಮಗೆ ಸಿಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನೀವು ಗುಡ್ಸ್ಕೊಂಡಿದ್ದೀರಾ ಸರ್ ಪಕ್ಷ ಸಂಘಟನೆ ಯಾವ ತರ ನಡೀತಾ ಇದೆ ಸರ್ ಪಕ್ಷದ ಬಗ್ಗೆ ಎಲ್ಲ ಹಿರಿಯರು ಇರ್ತಾರೆ ಪಕ್ಷದ ಬಗ್ಗೆ ನಮ್ಮ ಜೆಡಿಎಸ್ ನಾನು ಉಪಾಧ್ಯಕ್ಷರಾಗಿ ನಾನು ವರ್ಕ್ ಮಾಡ್ತೀನಿ ಶಾಂತಿನಗರ ಕ್ಷೇತ್ರದಿಂದ ನನಗೂ ಸ್ವಲ್ಪ ಎಲ್ಲ ಕೊಟ್ಟಿದ್ದಾರೆ ಬಟ್ ಏನಂದ್ರೆ ಹಿರಿಯರು ಇರ್ತಾರೆ ಅದಕ್ಕೆಲ್ಲ ಹಿರಿಯರು ಬಂದು ಅದಕ್ಕೆಲ್ಲ ಬಂದು ಅವ್ರವ್ರು ಮಾತಾಡಿ ಅವ್ರು ಏನು ಹೇಳ್ತಾರೆ ನಾವು ಅದನ್ನ ಮಾಡೋಕ್ಕೆ ಸಿದ್ಧ ಇದ್ದೀವಿ ಬಟ್ ಎಲ್ಲ ಒಳ್ಳೊಳ್ಳೆ ಕೆಲಸ ನಡೀತಾ ಇದೆ ಬಟ್ ಇನ್ನೂ ನಡೀಲಿ ನಮ್ಮ ಮನೆ ಕಿನ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಪೋಸ್ಟ್ ಹೋಗ್ಲಿ ಯಾವ ಯಾವತರ ಶಾಂತಿನಗರ ಈಗ ನಿಮ್ಗೆ ಗೊತ್ತಿದ್ವು ಶಾಂತಿನಗರ ಅಂದ್ರೆ ಇಲ್ಲಿ ಫೈಟಿಂಗ್ ಜಾಸ್ತಿ ಇರ್ತದೆ ಇಲ್ಲಿ ಬಂದರು ಲಾಸ್ಟ್ ಟೈಮು ನಮ್ಮ ರೆಡ್ಡಿ ಸಾಹೇಬರು ಬಂದರು ಅವ್ರಿಗೆ ಫೈಟಿಂಗ್ ಆಯಿತು ಇನ್ನ ಎಲ್ಲ ನೋಡೋಣ ನಮ್ಮ ನಿಖಿಲ್ ಅಣ್ಣ ಈಗ ನಾವೆಲ್ಲ ಬಂದು ಯುವಕರಿಗೆ ಸ್ಪರ್ಧೆ ಮಾಡ್ತಾ ಇರೋರು ನಮ್ಮ ನಿಖಿಲ್ ಅಣ್ಣ ನಿಖಿಲ್ ಅಣ್ಣ ಏನ್ ಹೇಳ್ತಾರೆ ಆ ಥರ ನಾವು ಮುಂದಕ್ಕೆ ಹೋಗೋಣ ಅಂತ ಗ್ಯಾರಂಟಿ ಯೋಜನೆ ಯೋಜನೆಗಳ ಬಗ್ಗೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗ್ಯಾರಂಟಿ ಬಗ್ಗೆ ನಾನು ಅದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ ಯಾಕೆಂದರೆ ನೋಡಿ ಇವಾಗ ಗ್ಯಾರಂಟಿ ಇದೆಲ್ಲ ಬೇಕಿರಲಿಲ್ಲ ನಮಗೆ ಉದ್ದೇಶ ನಾವು ಯುವಕರು ಈಗೆಲ್ಲ ಬಂದು ಯುವಕರು ಮುಂದೆ ಬರಬೇಕು ಈಗೆಲ್ಲ ನೋಡಿ ಯುವಕರು ಮುಂದೆ ಬಂದರೇ ಒಬ್ಬೊಬ್ಬ ಒಂದೊಂದು ಐಡಿಯಾ ಕೊಡ್ತಾರೆ ಒಂದೇನೋ ಒಂದು ಹೊಸ ಹೊಸ ಕೆಲಸ ಮಾಡ್ತಾರೆ ಈಗ ಬಸ್ ಫ್ರೀ ಅದೇನು ಯೂಸ್ ಇರಲಿಲ್ಲ ಅದೆಲ್ಲ ಬಂದು ಕೊಟ್ಟರು ಬಸ್ ಫ್ರೀ ಅದೆಲ್ಲ ಬಂದು ಎಲ್ಲರಿಗೂ ಈಗ ನೋಡಿ ಸ್ಕೂಲ್ ಮಕ್ಕಳು ಸೈಡ್ ಸೈಡಲ್ಲಿ ಸ್ಕೂಲ್ ಮಕ್ಕಳಿಗೆ ಬಸ್ ಇಲ್ಲ ಇವಾಗ ಎಕ್ಸಾಂಪಲ್ ಹೇಳೋದು ಸ್ಕೂಲ್ ಮಕ್ಕಳು ಆ ಡೋರಲ್ಲಿ ನಾತ್ತಾಕೊಂಡು ಹೋಗ್ತಾ ಇರ್ತಾರೆ ಅಂದರೆ ಜನ ಕೂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಇರಲ್ಲ ಅಂಥ ಏರಿಯಾಕ್ ಹೋಗಿ ಒಂದು ಒಳ್ಳೆ ಬಸ್ ವ್ಯವಸ್ಥೆ ಮಾಡ್ಬೋದಿತ್ತು ಇದೆಲ್ಲ ಬಂದು ಎರಡು ಸಾವಿರ ರೂಪಾಯಿ ವ್ಯವಸ್ಥೆ ಮಾಡಿದರು ಅದು ಏನು ಅದೆಲ್ಲ ಅದೆಲ್ಲ ಬಂದು ಯೂಸ್ ಇಲ್ಲ ಒಂದು ಒಳ್ಳೆಯ ಬಡವರು ಈಗ ಜನಗಳಿಗೆ ಬೇಕಾಗಿರೋದೇನೋ ಒಂದು ಹಾಸ್ಪಿಟ್ಲು ಬೇಕು ಜನಗಳಿಗೆ ಅವಶ್ಯಕತೆ ಇರೋದು ಒಂದು ಎಜುಕೇಷನ್ ಬೇಕು ಮಕ್ಕಳಿಗೆ ಬಡವರಿಗೆ ಎಜುಕೇಷನ್ ಕೊಡಬೇಕು ಒಂದು ಹಾಸ್ಪಿಟ್ಲಿಗೆ ಯೂಸ್ ಆಗೋ ಕೆಲಸ ಮಾಡಬೇಕು ಅದಕ್ಕೆ ನಾನು ಎಲ್ಲರಿಗೂ ಹೇಳೋದು ಯುವಕರು ಮುಂದೆ ಬರಲಿ ಅಂತ ಈಗ ಈಗಿನ ಯುವಕರು ಏನಂದ್ರೆ ಒಂದು ಅವ್ರಿಗೂ ಒಂದು ತಿಳುವಳಿಕೆ ದೇವ್ರು ಕೊಟ್ಟಿರ್ತಾರೆ ಓದಿರ್ತಾರೆ ಅವರೆಲ್ಲ ಅಂತ ನಮ್ಮ ಯುವಕರು ಮುಂದೆ ಬರಲಿ ಇವಾಗೆಲ್ಲ ನಮ್ಮ ಅಣ್ಣ ಮೇಲೆ ಎಕ್ಸಾಂಪಲು ಅಣ್ಣ ಮೇಲೆ ಬಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವ್ರ ಬಗ್ಗೆ ನಾವು ಹೇಳೋದೇನು ಅವರಷ್ಟು ದೊಡ್ಡರು ನಾವಿಲ್ಲ ಒಳ್ಳೆ ಕೆಲಸ ಅವರು ಅದೇ ಹೇಳ್ತಾರೆ ಯುವಕರೆಲ್ಲ ಮುಂದೆ ಬನ್ನಿ ಕೈ ಜೋಡಿಸಿ ಎಲ್ಲ ನಾವು ಒಳ್ಳೆ ಕೆಲಸ ಮಾಡೋಣ ಅಂತಾರೆ ಈಗ ಜನಗಳಿಗೆ ಮೇನ್ ಬೇಕಾಗಿರೋದು ಎಜುಕೇಷನ್ ಇಂಪಾರ್ಟೆಂಟು ಎಜುಕೇಷನ್ ತರಬೇಕು ಬಡವರಿಗೆ ಎಜುಕೇಷನ್ ಬರಬೇಕು ಮತ್ತು ಎರಡನೇದು ಏನಂದ್ರೆ ಅವರಿಗೆ ಹಾಸ್ಪಿಟ್ಲ್ಗಳು ಈಗ ಯಾರೋ ಒಂದು ಹುಷಾರಿಲ್ಲ ಎಲ್ಲೇ ಹೋದರೆ ಇಲ್ಲೂ ಹೋಗೋ ಅಲ್ಲೂ ಹೋಗೋ ಒಂದು ಹತ್ತು ಲಕ್ಷ ಕಟ್ಟು ಇಲ್ಲ ಐದು ಲಕ್ಷ ಕಟ್ಟು ಈಗ ಬಡವ್ರಿಗೆ ಆಗುತ್ತಾ ಅದು ಬಡವ್ರಿಗೆ ಸಾಧ್ಯ ಇಲ್ಲ ಅದಕ್ಕೆ ಒಂದು ಹಾಸ್ಪಿಟ್ಲ್ಗೆ ಕೆಲಸ ಮಾಡುವಂಥ ಯುವಕರು ಮುಂದೆ ಬರಲಿ ಈಗಿನ ರಾಜಕೀಯದಲ್ಲಿ ಯುವಕರು ಮುಂದೆ ಬಂದು ಕೆಲಸ ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟ ಭಾಗ್ಯಗಳು ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾ ಇದೆಯಾ ಸರ್ ಹೌದು ಭಾಗ್ಯಗಳು ಯಾವುದೂ ವರ್ಕ್ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಈಗ ಏನಾಗಿದೆ ನೀವು ನೋಡಿದೀರ ಈಗ ಏನಾಗಿದೆ ಬಸ್ಸಲ್ಲಿ ನಾನು ಹೋದ್ರು ನಮ್ಮ ಹೆಂಡತಿ ಹೋದ್ರೆ ಧರ್ಮಸ್ಥಳಕ್ಕೆ ಬಂದಿಲ್ಲ ಅಂತಾರೆ ಈಗ ನಮ್ಮ ಇವನು ಈಗ ಇವರು ಇವರು ಏನು ಮಾಡ್ತಾರೆ ಮನೇಲಿ ಇದ್ಬಿಟ್ಟು ಇವರು ಈಗ ಇವನು ಹೋಗಿ ಟ್ಯಾಕ್ಸ್ ಈಗ ಅವ್ರ ಹೆಣ್ಟಿ ಬಂದು ಧರ್ಮಸ್ಥಳಕ್ಕೆ ಹೋದ್ರೆ ಇವನು ಏನು ಮಾಡಿಬಿಡ್ತಾನೆ ಅಲ್ಲಿ ಹೋಗ್ತಾರೆ ವೈನ್ ಶಾಪ್ಗೆ ಹೋಗ್ಬಿಟ್ಟು ಡ್ರಿಂಕ್ಸ್ ಮಾಡ್ಬಿಟ್ಟು ಮನೆಗೆ ಹೋಗ್ತಾನೆ ಇವನು ಟ್ಯಾಕ್ಸ್ ಕಟ್ಟಬೇಕು ಅಲ್ಲಿ ಅವ್ರು ಬಸ್ಸು ಫ್ರೀ ಹೋಗ್ಬಿಟ್ಟಿರ್ತಾರೆ ಇವ್ನು ಮತ್ತೆ ಗೆ ಇಲ್ಲಿ ಇನ್ನೂ ಒಂದು ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಮತ್ತೆ ಅವ್ರು ಧರ್ಮಸ್ಥಳ ಹೋಗ್ಬಿಟ್ಟು ಬಂದಾಗ ಗಂಡ ಹೆಂಡತಿಗೆ ಮನೆಯಲ್ಲಿ ಕುಟುಂಬಗಳು ಸಗಳ ಈ ಥರ ಆಗ್ತಾಯಿದೆ ಅದ್ರ ಬದಲು ನಾನು ಹೇಳೋದು ಈ ಸರ್ಕಾರಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನು ಹೇಳ್ತೀವಿ ಅಂದರೆ ಏನಂದ್ರೆ ಯುವಕರು ಮುಂದೆ ಬಂದು ಅವ್ರನ್ನ ಯುವಕರನ್ನ ಕೋರ್ಡಿನೇಷನ್ ಮಾಡಿ ಯುವಕರನ್ನ ತಗೊಂಡು ಒಂದು ಹಾಸ್ಪಿಟ್ಲಿಗೆ ಮತ್ತೆ ಒಂದು ಎಜುಕೇಶನ್ಗೆ ಮಕ್ಕಳಿಗೆ ಫ್ರೀ ಎಜುಕೇಶನ್ ಬಡವ್ರ ಮಕ್ಕಳಿಗೆ ನಾನು ಹೇಳೋದು ನಮ್ಗೆ ಮಾಡಿ ಅವ್ರಿಗೆ ಮಾಡಿ ಅಂತ ಇಲ್ಲ ಬಡವ್ರ ಮಕ್ಕಳನ್ನ ಎಜುಕೇಶನ್ಗೆ ಅಂತ ಫ್ರೀ ಮಾಡಿಕೊಡಿ ಒಂದು ಆಸ್ಪೆಟ್ಲು ಬಡವರಿಗೆ ಒಂದು ಫ್ರೀ ಮಾಡಿಕೊಡಿ ಇದು ಎಲ್ಲರ ಉದ್ದೇಶನೂ ನನ್ನ ಉದ್ದೇಶನೇ ಇಲ್ಲ ಈಗಿನ ಯುವಕರ ಉದ್ದೇಶನೂ ಅದೇ ಆತರ ಯುವಕರು ಮುಂದೆ ಬಂದು ಎಲ್ಲರೂ ಒಂದು ಮುನ್ನಿಸ್ಕೊಡಿ ಅಂತ ಕೇಳ್ತೀವಿ ಅಷ್ಟೇ ನಿಮ್ಮ ಸ್ನೇಹಿತ ಶುಭಾಶಯ ಸ್ನೇಹಿತರಿಗೆ ಇಷ್ಟು ಎಲ್ಲರಿಗೂ ನನ್ನ ಸ್ನೇಹಿತರಿಗೆ ಯಾಕೆಂದರೆ ಇಷ್ಟು ದಿವಸದಿಂದ ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಮಾಧ್ಯಮ ಮಿತ್ರರು ನನ್ನ ಜೊತೆಯಲ್ಲಿ ಇದ್ದು ಇಷ್ಟು ದಿವಸದಿಂದ ನಾನು ಎಲ್ಲೇ ಹೋದ್ರು ಹಿಂಬಾಗಿಲು ಅಂದರೆ ಮುಂದೆ ನಿಂತ್ಕೊಂಡು ಸರ್ ನಾವು ಇದ್ದೀವಿ ಮುಂದೆ ನೆನೆಸ್ಕೊಂಡು ಬನ್ನಿ ಸರ್ ನೀವು ಎಲ್ಲದಕ್ಕೂ ನಾವು ಇರ್ತೀವಿ ಸರ್ ಏನು ಮಾಡೋಕ್ಕೂ ರೆಡಿ ನಾವು ಎಲ್ಲದಕ್ಕೂ ನಿಮ್ಮ ಜೊತೇಲಿ ಇರ್ತೀವಿ ಸರ್ ಅಂತ ಹೇಳಿದಿರ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಆಮೇಲೆ ನನ್ನ ಸ್ನೇಹಿತರು ನನ್ನ ಎಲ್ಲ ಸ್ಟಾಫ್ಗಳು ಪಾಪ ಎಲ್ಲ ನನ್ನ ಸ್ನೇಹಿತರಿಗೂ ಪಾಪ ಎಲ್ಲ ನನ್ನ ಬರ್ತೇಡೇಗೆ ಸೆಲೆಬ್ರೇಷನ್ ಮಾಡಿಕೊಟ್ಟಂತೆ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ ನಮ್ಮ ಮಂಜು ಸರ್ಗೆ ಆ್ಯಪಡೆ ಉದ್ಯೋಗದ ಆ್ಯಪ್ ಶುಭಾಶಯಗಳು ಅವರು ಎಲ್ಲ ಒಂದು ಬಡ ಬಡವರಿಗೆ ತುಂಬ ಸಹಾಯ ಮಾಡೋದ್ರಲ್ಲಾಗಲಿ ಏನೋ ಒಂದ್ರಲ್ಲಾಗಲಿ ಮುಂದಿರ್ತಾರೆ ಅದೇ ಅಲ್ಲದೆ ಎಲ್ಲ ಅವರು ಈಗ ಒಂದು ಇ ಎನ್ ಎಸ್ ಕ್ಯಾಪ್ಸ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ ಅದು ತುಂಬ ಚೆನ್ನಾಗಿ ನಡೀತಾ ಇದೆ ಹಾಗೆ ಇನ್ನೂ ದೊಡ್ಡ ದೊಡ್ಡ ಮಟ್ಟಿಗೆ ಹೇಳ್ಬಿಟ್ಟು ನನ್ನ ಕಡೆಯಿಂದ ಒಂದು ಎರಡು ಮಾತು ಹೇಳ್ತಾರೆ ಹುಟ್ಟು ಹಬ್ಬದ ಶುಭಾಶಯಗಳು ನಮ್ಮ ಮಂಜು ಸರ್ಗೆ ಫಸ್ಟ್ ಅಪ್ ಅಲ್ಲಿ ಶುಭಾಶಯಗಳು ಅವರು ಚೆನ್ನಾಗಿರಬೇಕು ಹಾಗೆ ನೀವು ನಾವು ಎಲ್ಲ ಕೂಡ ಚೆನ್ನಾಗಿರಬೇಕು ಒಂದು ಕಾಲದಲ್ಲಿ ನಾನು ಕೂಡ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ರು ನಮಗೆ ನಮ್ಗೆ ಅವಾಗ ಏನೂ ಇರಲಿಲ್ಲ ನನಗೆ ಸರ್ ಫಸ್ಟ್ ಅಪಲ್ಲಿ ಇವ್ರ ಹತ್ರ ನನ್ನ ಫ್ರೆಂಡ್ ಆಗಿದ್ದಾಗ ಏನಿರಲಿಲ್ಲ ನನಗೊಂದು ಇಂಪ್ರೆಷನ್ ಕೊಟ್ಟರು ಇಲ್ಲ ನೀವೊಂದು ಬೆಳಿಬೇಕು ಮಕ್ಕಳಿದ್ದಾರೆ ಕ್ಷಣ ನಮಗೆ ನಮ್ಮ ಹಿಂದೆ ನಿಮ್ಮೊಂದು ರೆಸ್ಪಾನ್ಸಿಬಲ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಒಂದು ಬಸ್ ಸಾಗಿಸ್ಕೊಟ್ರು ಬಸ್ಸುಗೆ ಎಲ್ಲ ಥರ ನಮಗೆ ಬುಕ್ಕಿಂಗ್ ಕೊಡ್ತಾ ಇದ್ದಾರೆ ನಮಗೆಲ್ಲ ಒಳ್ಳೆ ಮಾರ್ಗದಲ್ಲಿ ನಮಗೆ ನಡೆಸ್ಕೊಡ್ತಾ ಇದ್ದಾರೆ ಇವರು ತುಂಬ ಹೃದಯದ ಶುಭ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಜೀವಸರಿಗೆ ಸರ್ ಯುವಕರಿಗೆ ಪ್ರೇರೇಪಣೆಯಂಜು ಸರ್ ಅದ್ರ ಬಗ್ಗೆ ಹೌದು ಸರ್ ಈಗ ಎಕ್ಸಾಂಪಲ್ ನಾನು ನಾನು ನನಗೆ ಆಗಲಿ ಸರ್ ನಾನು ಇವತ್ತು ಬಸ್ ಓನರ್ ಆಗಿದ್ದೀನಿ ಅಂತಂದರೆ ನಮ್ಮ ಮಂಜು ಸಾರೇ ಸರ್ ಕಾರಣ ಯಾಕೆಂದ್ರೆ ಸರ್ ನಮಗೆ ಮೇನ್ ನಮಗೆ ಯಾವಾಗಲೂ ಇಲ್ಲ ಈ ಥರ ಇರಬೇಕು ಆ ಥರ ಇರಬೇಕು ಒಂದು ಒಂದು ಗುರು ಥರ ತಿರ್ಬೇಕು ಸರ್ ನಿನ್ನೆ ತಂದೆ ಇದಾಗಿದೆ ಗುರುಪೂರ್ಣವಾಗಿದೆ ಇವರು ನಮ್ಮ ಗುರುಗಳಿದ್ದಾಗೆ ನಮ್ಮ ಗುರುಗಳೇ ಇವ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಆ್ಯಲ್ಬ್ರಿ ಮಂಜು ಸರ್ ಅವರು ವರ್ಕ್ ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಅದು ಒಂದು ಓಣರ್ ಯಾವ ಥರ ಬೇಕಂದ್ರೆ ಅವ್ರು ಏನು ಊಟ ಮಾಡ್ತಾರೆ ಅದೇ ಊಟ ನಾನು ಮಾಡಬೇಕು ಆ ಥರ ಸಪೋಸ್ ನಾನು ಸಪೋಸ್ ಮೀಟಿಂಗ್ ಅಂದರೆ ಸಪೋಸ್ ಅವಾಗ ಕರೀತಾರೆ ತಗೊಂಡು ಬಂದ ಊಟ ತೊಗೊಂಡು ಬಂದಾಗ ಕೂಡ ನಮ್ಮ ಹತ್ರ ಅದು ಊಟ ಇದೆಯಾ ನಾ ಅದು ಅವರು ತಿಂತಾ ಥರದವ್ರೆ ಅದು ಮುಂದೆ ತಿಮ್ಮ ಆ ಥರ ಸರ್